ನಮಸ್ತೆ chitradurga, ಮತ್ತೊಮ್ಮೆ ಮಗದೊಮ್ಮೆ ನನ್ನ ಎಲ್ಲ ಪ್ರೀತಿಯ ಸ್ನೇಹಿತರಿಗೆ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತವನ್ನು ಬಯಸುತ್ತಾ ಬನ್ನಿ ಇವತ್ತಿನ ವಿಡಿಯೋವನ್ನ ಶುರು ಮಾಡೋಣ. ಇವತ್ತಿನ ವಿಷಯದಲ್ಲಿ ಚಿತ್ರದುರ್ಗದಲ್ಲಿ ಹೊಸದಾಗಿ ಮತ್ತೆ ಯಾವ ಹುದ್ದೆ ಎಲ್ಲಿ ಖಾಲಿ ಇದೆ ಅನ್ನೋದನ್ನ ನಾನು ಇವತ್ತಿನ ವಿಷಯದಲ್ಲಿ ನಿಮಗೆ ತಿಳಿಸ್ಕೊಡ್ಲಿಕ್ಕೆ ಬಂದಿದ್ದೀನಿ ಸ್ನೇಹಿತರೆ. ಹಾಗಾದ್ರೆ ಬನ್ನಿ ನೋಡೋಣ ಎಲ್ಲಿ ಯಾವ ಹುದ್ದೆ ಖಾಲಿ ಇದೆ ಅಂತ. ತಕ್ಷಣವೇ ನಮಗೆ ಕೆಲಸಕ್ಕೆ ಬೇಕಾಗಿದ್ದಾರೆ, ನಾವು ನೇಮಕಾತಿಯನ್ನ ಮಾಡಿಕೊಳ್ಳುತ್ತೇವೆ ಅಂತ ಅನೌನ್ಸ್ಮೆಂಟ್ ಅನ್ನ ಮಾಡಿರೋರು ಆರ್ ಕೆ ಟಿ ಎಂಟರ್ಪ್ರೈಸಸ್ ರವರು. ಹಾಗಾದ್ರೆ ಆರ್ ಕೆ ಟಿ ಎಂಟರ್ಪ್ರೈಸಸ್ ನಲ್ಲಿ ಖಾಲಿ ಇರುವ ಹುದ್ದೆ ಯಾವುದು ಅಂತ ನೋಡುವುದಾದರೆ ಟೆಲಿಕಾಲಿಂಗ್ ಹುದ್ದೆ. ಈ ಕೆಲಸದ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನಾವು ನೋಡುವುದಾದರೆ ಈ ಕೆಲಸದ ಸಮಯ ಬಂದ್ಬಿಟ್ಟು ಬೆಳಗ್ಗೆ ಹತ್ತು ಗಂಟೆಯಿಂದ ಸಂಜೆ ಆರು ಗಂಟೆಯವರೆಗೆ ನೀವು ಕಚೇರಿಯಲ್ಲೇ ಕೆಲಸವನ್ನು ನಿರ್ವಹಿಸಬೇಕಾಗುತ್ತದೆ. ಯಾವುದೇ ರೀತಿಯಾದ ಫೀಲ್ಡ್ ವರ್ಕ್ ಅನ್ನುವಂಥದ್ದು ಇಲ್ಲಿ ಇರುವುದಿಲ್ಲ ಸ್ನೇಹಿತರೆ. ಇನ್ನು ವೇತನದ ವಿಷಯಕ್ಕೆ ಬರುವುದಾದರೆ ಆರೂವರೆ ಸಾವಿರದಿಂದ ಸ್ಟಾರ್ಟ್ ಆಗಿ ಹದಿನೈದು ಸಾವಿರದವರೆಗೂ ಸಹ ವೇತನವನ್ನು ನಿಗದಿ ಮಾಡಲಾಗಿದೆ. ಇನ್ನು ಈ ಕೆಲಸಕ್ಕಾಗಿ ನೀವು ಫುಲ್ ಟೈಮ್ ಆಗಿ ವರ್ಕ್ ಅನ್ನ ಮಾಡಬೇಕಾಗುತ್ತೆ ಸ್ನೇಹಿತರೆ. ಯಾವುದೇ ರೀತಿಯಾದ ಪಾರ್ಟ್ ಟೈಮ್ ವರ್ಕ್ ಮಾಡಲಿಕ್ಕೆ ಇಲ್ಲಿ ಅವಕಾಶ ಇರುವುದಿಲ್ಲ. ಇನ್ನು ಈ ಕೆಲಸವನ್ನು ಗಿಟ್ಟಿಸಿಕೊಳ್ಳಲು ನೀವು ಯಾವ ಎಜುಕೇಶನ್ ಅನ್ನು ಮಾಡಿರಬೇಕೆಂದರೆ ಎಸ್ ಎಲ್ ಸಿಯ ನಂತರ ಅಂದ್ರೆ ಟೆಂತ್ ಆದ ನಂತರ ನೀವು ಯಾವುದಾದರೂ ಒಂದು ಡಿಗ್ರಿಯನ್ನು ನೀವು ಪಡೆದುಕೊಂಡಿರಬೇಕಾಗುತ್ತದೆ. ಇನ್ನು ಭಾಷೆಯ ವಿಚಾರಕ್ಕೆ ಬರುವುದಾದರೆ ನೀವು ಕನ್ನಡ ಮತ್ತು ಇಂಗ್ಲಿಷ್ ಅಥವಾ ಯಾವುದಾದರೂ ಒಂದು ಭಾಷೆಯನ್ನ ಓದಲು ಮತ್ತು ಬರೆಯಲು ಸ್ಪಷ್ಟವಾಗಿ ಕಲಿತಿರಬೇಕು ಸ್ನೇಹಿತರೆ. ಇಷ್ಟೆಲ್ಲ ಅರ್ಹತೆ ನಿಮ್ಮಲ್ಲಿದ್ದರೆ ನೀವು ಖಂಡಿತವಾಗಿಯೂ ಈ ಕೆಲಸವನ್ನ ಗಿಟ್ಟಿಸಿಕೊಳ್ಳಬಹುದು ಸ್ನೇಹಿತರೆ. ಇನ್ನು ಕೆಲಸದ ಸ್ಥಳದ ಬಗ್ಗೆ ನೋಡುವುದಾದರೆ ಇದು ಕೇವಲ ಚಿತ್ರದುರ್ಗದಲ್ಲಿ ಅವೈಲಬಲ್ ಇರತಕ್ಕಂತಹ ಕೆಲಸ. ಬೇರೆ ಯಾವುದೇ ಊರಿನಲ್ಲಾಗಿರ್ಬೋದು, ತಾಲೂಕಿನಲ್ಲಾಗಿರ್ಬೋದು, ಡಿಸ್ಟಿಕ್ನಲ್ಲಾಗಿರ್ಬೋದು ಈ ಕೆಲಸಕ್ಕೆ ಅವಕಾಶ ಇರುವುದಿಲ್ಲ. ಕೇವಲ ಚಿತ್ರದುರ್ಗದಲ್ಲಿ ಮಾತ್ರ ನೀವು ಈ ಕೆಲಸವನ್ನ ಕಚೇರಿಯಲ್ಲಿಯೇ ನಿರ್ವಹಿಸಬೇಕಾಗುತ್ತದೆ. ಇನ್ನು ನೀವು ಕೆಲಸ ನಿರ್ವಹಿಸುವ ಸ್ಥಳ ಯಾವುದು ಅಂತ ನೋಡುವುದಾದರೆ ಹೊಳಲ್ಕೆರೆ ರೋಡ್ ಆಪೋಸಿಟ್ ನಲ್ಲಿ ಇರುವಂತಹ ಹಳೆಯ ಕೆಜಿಐಡಿ ಆಫೀಸ್ನಲ್ಲಿ. ಹೌದು ಸ್ನೇಹಿತರೆ, ಯಾರ್ಯಾರು ಟೆಲಿಕಾಲಿಂಗ್ ಹುದ್ದೆಯಲ್ಲಿ ಆಸಕ್ತಿಯನ್ನು ಹೊಂದಿರುವರೋ ನೀವು ಈ ಹುದ್ದೆಯನ್ನು ಈ ಆಫೀಸ್ನಲ್ಲಿ ನೀವು ಪಡೆದುಕೊಳ್ಳಬಹುದು ಸ್ನೇಹಿತರೆ. ಈ ಹುದ್ದೆಯ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಪಡೆದುಕೊಳ್ಳಲು ನೀವು ಕರೆ ಮಾಡಬೇಕಾಗಿರುವಂತಹ ಮೊಬೈಲ್ ನಂಬರ್ ಬಂದ್ಬಿಟ್ಟು seven two zero four triple two three nine two. ಈ ನಂಬರ್ಗೆ ಕರೆ ಮಾಡುವುದರ ಮೂಲಕ ಈ ಹುದ್ದೆಗೆ ಸಂಬಂಧಿಸಿದಂತಹ ಇನ್ನೂ ಹೆಚ್ಚಿನ ಮಾಹಿತಿಯನ್ನು ನೀವು ಈ ಕೂಡಲೇ ಪಡೆದುಕೊಳ್ಳಬಹುದು ಸ್ನೇಹಿತರೆ. ಹಾಗಾದ್ರೆ ಇನ್ನು ಯಾಕೆ ತಡ, ಈ ನಂಬರ್ಗೆ ಈ ಕೂಡಲೇ ಕರೆ ಮಾಡಿ ನಿಮ್ಮ ಕೆಲಸವನ್ನು ನೀವು ಪಡೆದುಕೊಳ್ಳಿ. ಇವತ್ತಿನ ವಿಷಯ ತಮಗೆ ಇಷ್ಟವಾಗಿದ್ದಲ್ಲಿ ನಮ್ಮ ವಿಡಿಯೋಗೆ ಒಂದು ಲೈಕ್ ಮಾಡಿ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮೂಲಕ ತಿಳಿಸುವುದನ್ನು ಮರೆಯಬೇಡಿ ಸ್ನೇಹಿತರೆ. ಇದೇ ರೀತಿಯಾದ ಇನ್ನೂ ಹೆಚ್ಚು ಉಪಯುಕ್ತ ಮಾಹಿತಿಗಳನ್ನು ತಿಳಿದುಕೊಳ್ಳಲು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಸ್ನೇಹಿತರೆ. ಧನ್ಯವಾದಗಳು.